ನಮಸ್ತೆ ಮಂಜಣ್ಣ, ನಿಮ್ಮ ಪರಿಚಯ ಮಾಡ್ಕೊಳ್ಳಿ ಸರ್.
ಸರ್ ನಮಸ್ಕಾರ ಸರ್. ಸರ್ ನಮ್ಮ ಹೆಸರು ಮಂಜಪ್ಪ ಅಂತಂದೇಳಿ, ನಾವು ಹರಪನಹಳ್ಳಿ ತಾಲೂಕು, ವಿಜಯನಗರ ಡಿಸ್ಟಿಕ್ಕು, ನಿಟ್ಟೂರು ಗ್ರಾಮ ಅಂತಂದು ಹೇಳ್ಬಿಟ್ಟು. ನಮ್ಮದಲ್ಲಿ ಟೋಟಲ್ಲಿ ಹತ್ತು ಎಕರೆ ಜಮೀನಿದೆ. ಹತ್ತು ಹತ್ತು ಎಕರೆ ಅಡಿಕೆ ತೋಟನೇ ಇದೆ ಸರ್.
ಹತ್ತು ಎಕರೆ ಅಡಿಕೆ ತೋಟ.
ಅದರಲ್ಲಿ ನಾಲ್ಕೂವರೆ ಎಕರೆ ಫಸಲಿ ಬಂದಿದೆ ಸರ್ ನಮ್ಮದು. ಸುಮಾರು ಆರು ವರ್ಷದಿಂದನೂ ನಾವು ಡಾಕ್ಟರ್ ಸಾಯಿಲ್ ಯೂಸ್ ಮಾಡ್ಕೊಂತಾನೆ ಇದ್ದೀವಿ. ಒಳ್ಳೆ ರಿಸಲ್ಟ್ ಐತೆ.
ಈಗ ಒಂದು ನಾಲ್ಕೂವರೆ ಎಕರೆಗೆ ಒಂದು ನಾಲ್ಕು ಎಕರೆ ಫಸಲು ಐತೆ ಈಗ
ಆಯ್ತು ಸರ್, ನಾಲ್ಕು ಎಕರೆ ಫಸಲು ಇದೆ.
ಸರ್. ಕೆಲವು ಸಣ್ಣ ಬಿಡ ಗಿಡಗಳು ಹಿಂದೆ ಮುಂದೆ ಆಗಿರೋ ಅದಾವೆ.
ಹ್ಞೂ ಸರ್.
ಒಂದು ನಾಲ್ಕು ಎಕರೆ ಅಡಿಕೆ ತೋಟಕ್ಕೆ ಎಷ್ಟು ಲಕ್ಷಕ್ಕೆ ಈ ಲಾಸ್ಟ್ ಇಯರ್ ಕೇಣಿ ಸರ್?
ಸರ್ ಲಾಸ್ಟ್ ಇಯರ್ ನಾವು ಟೋಟಲು ಹತ್ತೊಂಬತ್ತು ಲಕ್ಷ ಕೊಟ್ಟಿದ್ದೀವಿ ಸರ್ ಇದನ್ನು ನಾಲ್ಕೂವರೆ ಎಕರೆ ಜಮೀನಲ್ಲಿ.
ಈ ಇದೇ ಲೆಕ್ಕಕ್ಕೆ ಬರೋದೈತೆ ಈ ಸಲನು?
ಆಗ್ಬೋದು ಸರ್, ನಿರೀಕ್ಷೆ ನಿರೀಕ್ಷೆ ಇಟ್ಟಿದೆ ಸರ್ ಅದು.
ಆಗತ್ತಾ? ಒಂದು ಹದಿನೆಂಟು ಹತ್ತೊಂಬತ್ತು ಇನ್ ಬಿಟ್ವೀನ್ ಅಂತ ಅದೇ ಆಗುತ್ತಲ್ವ?
ಹಾಂ ಆಗುತ್ತೆ ಸರ್, ಅಷ್ಟಂತ ಆಗುತ್ತೆ.
ಅಷ್ಟಂತ ಆಗದ.
ಆಗುತ್ತೆ ಸರ್.
ಒಂದೊಂದು ಗಿಡದ ಕನಿಷ್ಠ ಅಂದರೂ ಆವ್ರೇಜು ಹದಿನೈದು ಹದಿನೆಂಟು ಇಪ್ಪತ್ತು ಕೆ ಜಿ ಅಂತೂ ಆವ್ರೇಜ್ ಬರ್ತಾನೆ ಇರ ಬಂತ ಬರುತ್ತಲ್ಲ.
ಬ ಬರ್ ಬರುತ್ತೆ ಸರ್, ಬರುತ್ತೆ ಸರ್.
ಒಂದು ಎಪ್ಪತ್ತು ಪರ್ಸೆಂಟ್ ಇಲ್ಲಿ ಒಂದು ಇಪ್ಪತ್ತು ಕೆ ಜಿ ಮೇಲೆ ಕಾಣ್ತದೆ ಕಾಣ.
ಕಾಣ್ತದೆ ಸರ್. ಇನ್ನು ಇನ್ನೂ ಹಳ್ಳಿದೆ ಸರ್ ಅದು.
ಹಾಂ,
ಸೈಜ್ ಆದಂಗೆ ಇನ್ನೂ ಗಿ- ಗೊನಿ ಚೆನ್ನಾಗಿ ಬರುತ್ತೆ ಸರ್ ತೂಕ.
ಇನ್ನೂ ಒಂದು ಹದಿನೈದು ಇಪ್ಪತ್ತು ದಿವಸ ತಿಂಗಳು ಹೋಗ್ಬೇಕು.
ಹೌದು ಸರ್, ಹೌದು.
ಹೌದಾ? ಈಗ ಆರು ವರ್ಷದಿಂದ ಮಾಡ್ತಾಯಿದ್ದೀರಲ್ಲ, ಎಲ್ಲರ ತಪ್ಪು ಅಭಿಪ್ರಾಯಗಳು ಮತ್ತು ಈ ದಾರಿ ತಪ್ಪಿಸ್ತಕ್ಕಂಥ ಜನರು ಕೂಡ ನಾವು ನೋಡಿದೇವೆ ಇಲ್ಲಿ ಸಮಾಜದಾಗ.
ಹ್ಞೂ ಸರ್, ಹೌದು ಸರ್, ಹೌದು.
ಡಾಕ್ಟರ್ ಸಾಯಿಲ್ ಒಂದು ವರ್ಷ ಎರಡು ವರ್ಷ ಚೆನ್ನಾಗಿ ಬರ್ತೈತಿ, ಮೂರನೇ ವರ್ಷ ಬರಲ್ಲ ಅನ್ನೋದು ನಿಮಗೇನಾರ ಹಂಗೆ ಅನಿಸ್ತಾ?
ಇಲ್ಲ, ನಮಗೆ ಆ ಥರ ಏನು ಅನಿಸಿಲ್ಲ ಸರ್. ಬಂದಿದ್ರು ಬೇರೆ ಕಂಪ್ನಿಯವರೆಲ್ಲ ಬಂದು ಹೇಳಿದ್ರು, ಡಾಕ್ಟರ್ ಸಾಲ್ ಎರಡು ವರ್ಷ ಅಷ್ಟೇ ಅದು, ಮೂರನೇ ವರ್ಷಕ್ಕೆಲ್ಲ ಗಿಡ ಆ, ಕೊಳೆ ರೋಗ ಬಂದು ಚೆಂಡು ಮುರಿಯಾಗಿ ಹಂಗ ಕಟ್ಟಾಗುತ್ತೆ ಅದು ಇದು ಅಂತಂದು ಹೇಳಿದ್ರು ಸರ್ ಬೇರೆ ಕಂಪ್ನಿಯವರೆಲ್ಲ.
ಹಾಂ ಹಾಂ
ಅವ್ರ ಕಂಪ್ನಿ ಹೆಸರು ಹೇಳೋದೇ ಬೇಡ. ಇಲ್ಲ, ಇನ್ನು ನೋಡೋಣ ಬಿಡಪ್ಪ ಇರಲಿ, ನಮಗೆ ನಮಗೆ ನಮ್ಮ Mahadev ಸರ್ ಮೇಲೆ ಭಾಳ ನಂಬಿಕೆ ಐತಿ, ಅವ್ರು ಏನು ಗೈಡ್ಲೈನ್ ಕೊಡ್ತಾರೋ ಆ ಗೈಡ್ಲೈನ್ ಪ್ರಕಾರ ನಾವು ಮುಂದರಿಯೋಣ ಅಂತಂದು ಹೇಳ್ಬಿಟ್ಟು ನೀವು ಹೇಳಿದ್ರೆ ಸರ್, ವರ್ಷಕ್ಕೆ ಎರಡು ಟೈಮ್ ಅಡಿಕೆ ಸ್ಪೆಷಲ್ ಕೊಡ್ರಿ, ಆಮೇಲೆ ಕಡೆ ಸ್ಲರಿ ಸ್ಲರಿ ಕೊಡ್ರಿ ಅಂತ ಹೇಳಿದ್ರಿ.
ಹಾಂ ಹ್ಞೂ ಸ್ಲರಿ ಅಂತೂ ಮಾಡಿದ್ದೀರಿ, ಮಾಡ್ತೀರಿ, ಒಂದಿಷ್ಟು ತ್ಯಾಜ್ಯ ಅಂತೂ ಸೃಷ್ಟಿ ಮಾಡಿದಿರಿ, ಇದೆಲ್ಲ ಮಾಡಿದಿರಿ.
ಹ್ಞೂ ಸರ್, ಹ್ಞೂ ಸರ್, ಹೌದು.
ಈಗ ನಿಮಗೆ ಇಲ್ಲಿ ಚೆಂಡು ಹೋಗೋದು ಏನೋ ಅದಾವ?
ಇಲ್ಲ ಇಲ್ಲ, ಯಾವುದು ಯಾವುದು ಒಂದು ಗಿಡನೂ ಆಗಿಲ್ಲ ಸರ್ ಆ ಥರ.
ಚೆಂಡು ಹೋಗಿಲ್ಲ.
ಇಲ್ಲ, ಏನಲ್ಲ ಸರ್.
ಇಷ್ಟಕ್ಕಂಡು ಟೆಂಪ್ರೇಚರ್ ಇದ್ದರೂ ಇದನ್ನ ಗಿಡ ಗಿಡನ ಗ್ರೀನಿಶ್ ಐತಿ, ಈ ಚೆನ್ನಾಗಿ ಕಾಯಿನೂ ಬರ್ತೈತಿ.
ಗಿಡ ನೋಡಿ ಸರ್ ಎಷ್ಟು ಗ್ರೀನ್ ಎಷ್ಟೈತೆ ಸರ್. ಹೌದು. ಹ್ಞೂ ಸರ್, ಬರ್ತದೆ ಸರ್.
ಈಗ ಇಲ್ಲಿ ಕಳೆನಾಶಕನೂ ಹೊಡಿತಿಲ್ಲ, ರಾಸಾಯನಿಕ ಗೊಬ್ಬರ ಕೊಡ್ತಿದ್ದೀರಾ?
ಇಲ್ಲ ಸರ್, ಎಲ್ಲ ಸ್ಟಾಪ್ ಮಾಡಿದೆ ಸರ್ ಅದು. ಇಲ್ಲ, ಒಂದು ಕಾಳನ್ನು ಕೊಟ್ಟಿಲ್ಲ ಸರ್ ಅದು.
ಕೊಟ್ಟಿಲ್ಲ.
ಇಲ್ಲ.
ಇದೆಲ್ಲ ಮಾಡಿದ ಮೇಲೂ ಈ public memory is very poor ಅಂತಾರೆ, public thoughts is very poor ಅಂತಾರೆ. ಇದಾಗುತ್ತೆ ಯಾಕೆ ಅಂತಂದರೆ ಸಮಾಜದಾಗ ದಾರಿ ತಪ್ಪಿಸೋ ಜನ ಬೇಕಾದಷ್ಟು ಜನ ಇರ್ತಾರೆ.
ಆ, ಇರ್ತಾರೆ ಸರ್.
ಬಟ್ ಒಂದು ನಾವು ಕೊಡ್ತಿರೋದು ಪ್ರಾಡಕ್ಟ್ಗಿನ ಮುಖ್ಯವಾಗಿ ನಾಲೆಡ್ಜ್ನ ಫೀಡ್ ಮಾಡ್ತಿದ್ದೀವಿ ರೈತರಿಗೆ. ಸಾವಯವ ತ್ಯಾಜ್ಯ ಸೃಷ್ಟಿ ಮಾಡ್ರಿ, ಆದಷ್ಟು ಮಣ್ಣನ್ನು ಉಳಿಸಿ ತೋಟ ಉಳಿಸಿ ಹೇಳ್ರಿ, ಸಮಗ್ರ ಬೆಳೆ ಪದ್ಧತಿ ಮಾಡ್ರಿ ಅಂತ. ಹೌದಲ್ವಾ?
ಹೌದು ಸರ್, ಹೌದು.
ಮುಂದಿನ ದಿನಗಳಲ್ಲಿ ಇದನ್ನು ಮುಂದುವರ್ಸ್ಕೊಂಡು ಹೋಗೋದು ಭಾಳ ಮುಖ್ಯ.
ಕಂಟಿನ್ಯೂ ಇದನ್ನ ಮುಂದುವರ್ಸ್ತೇವೆ ಸರ್ ನಾವು.
ಮುಂದುವರ್ಸ್ಕೊಳ್ರಿ. ಬಟ್ ಒಂದು ವಿಚಾರ, ಸಮಗ್ರ ಬೆಳೆ ಪದ್ಧತಿನಲ್ಲಿ ಒಂದು ಗುಂಪು ಬಾಳೆ ಮಾಡ್ಕೊಂಡು ಒಂದಿಷ್ಟು ವಿಷಮುಕ್ತ ಆಹಾರನ ಸಮಾಜಕ್ಕೆ ಕೊಟ್ಟರೆ ತುಂಬ ಉಪಯುಕ್ತತೆ ಉಪಯೋಗವಾಗುತ್ತೆ ಅಂತಕ್ಕಂಥದ್ದು ನಮ್ಮ ಸಂಸ್ಥೆಯ ಮಹದುದ್ದೇಶ.
ಹ್ಞೂ ಸರ್. ಬಾಳೆ ಮಾಡೋಣ ಸರ್, ಮಾಡೋಣ ಸರ್, ಅದು ಮಾಡೋಣ ಮಾಡ್ತೀವಿ ಸರ್.
ಸರಿನಾ ಸರ್? ಅಷ್ಟು ಒಂದಿಷ್ಟಾರು ಇಷ್ಟೆಲ್ಲದಕ್ಕೂ ಮಾಡೋಕ್ಕಾಗದಿದ್ದರೂ ಪ್ರಾಯೋಗಿಕವಾಗಿ ಒಂದಿಷ್ಟು ಸಮಗ್ರ ಬೆಳೆ ಪದ್ಧತಿ ಮಾಡ್ಕೊಳ್ಳೋದ್ರಲ್ಲಿ ಮಿನಿಮಮ್ ಬಾಳೆನಾರ ಮಾಡಿ ಸಮಾಜಕ್ಕೆ ವಿಷಮುಕ್ತ ಆಹಾರ ಒಂದಿಷ್ಟು ಹಣ್ಣು ತಿನ್ನಕ್ಕೆ ಕೊಟ್ಟರೆ ಇನ್ನೂ ಕೂಡ ನೀವು ಸಂತೃಪ್ತಾಗಿರ್ತಾರೆ, ಸಮಾಜನೂ ಕೂಡ ಚೆನ್ನಾಗಿರ್ತತಿ ಅಂತ ಹೇಳ್ತಾರೆ.
ಕೊಡೋಣ ಸರ್, ಮಾಡೋಣ sir ಅದು.
Thank you, thank you Manjanna.
Thank
ನಮ್ಮ ಸಂಪರ್ಕ ಸಂಖ್ಯೆ double nine seven two six double nine eight one three. Mahadevappa, ಸಾವಯವ ಕೃಷಿ ಸಲಹೆಗಾರರು. ನಿಮ್ಮದು ನಂಬರ್ ಹೇಳಿ sir.
Double nine four five double seven four three four six.
Thank you sir, thank you. Okay. ಸುಮಾರು ಇಪ್ಪತ್ತು, ಹದಿನೆಂಟು, ಇಪ್ಪತ್ತೈದು ಕೆ ಜಿ, ಹದಿನೈದು ಕೆ ಜಿ ಬರ್ತಕ್ಕಂಥ ಒಂದು ತೋಟ. ಪ್ರತಿ ಗಿಡದಿಂದ ನಿರಂತರವಾಗಿ ಮಣ್ಣಿನ ಸುಸ್ಥಿರತೆ ಕಾಪಾಡಲಿಕ್ಕೆ ಇಲ್ಲಿ ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಬಳಸಿರ್ತಕ್ಕಂಥ ಒಂದು ತೋಟ. Thank you very much.